ನಾನು ಆರಂಭದಲ್ಲೇ ಹೇಳಿದೆ, ನಾನು ಸೇರಿದಂತೆ ನಿಮ್ಮ ಪಾತ್ರವನ್ನು ಇಷ್ಟಪಡ್ತೀನಿ ಅಂತ. ಎಷ್ಟೋ ಜನ ಅಂತಾರೆ, ಇದೇ ಥರದ ಸಿಚುವೇಶನ್ ಎಷ್ಟೋ ಜನರ ಲೈಫಲ್ಲಿ ಬಂದಿರುತ್ತೆ. ಹಸ್ಬೆಂಡ್ ಬೇಗ ತೀರ್ಕೊಂಡಿರ್ತಾರೆ, ಮಕ್ಕಳು ಇರ ಚಿಕ್ಕವ್ರು ಇರ್ತಾರೆ.
ಹೌದು,
ಆದರೆ ಇನ್ನೊಂದು ಮದುವೆ ಆದರೆ ನನಗೆ ಏನು ಅನ್ಕೋತಾರ ಏನೋ, ಅಥವಾ ಮಕ್ಕಳ ಇದೇನೋ ಅನ್ನೋದ್ರನ್ನ ಥಿಂಕ್ ಮಾಡಿ ಅಲ್ಲೇ ಉಳಿದ್ಬಿಡ್ತಾರೆ ಅಂಥವ್ರು. ಅಥವಾ ಕೆಲವರು ಬ್ರಾಡಾಗಿ ಥಿಂಕ್ ಮಾಡೋರು ಅಂತಾರೆ, ದತ್ತ ಅವರ ರೀತಿಯ ಮಾವ ಇರಬೇಕಿತ್ತು, ಅಥವಾ ನಮಗೊಬ್ರು ತಾತ ಆ ಥರ ಸಪೋರ್ಟ್ ಆಗಿರುವವರು ಬೇಕು ಅಂತ. ಸೊ ದತ್ತ ಅವರು ರಿಯಲ್ ಲೈಫಲ್ಲಿ ಕೂಡ ಇದೇ ಥರ ಇರ್ತಾರ ಅಥವಾ ತುಂಬ ಸೈಲೆಂಟಾ ಹೇಗೆ ಅಂತ?
ಬಹುಶಃ ನಿಮ್ಮ ಮೊದಲನೇ ಪ್ರಶ್ನೆಯೂ ಇದೇ ಇತ್ತು ಅಂತ ಅನಿಸುತ್ತೆ. ನಾನು ಅದಕ್ಕೆ ಹೇಳೋದು, ನಾನು ಹಾಗಿರ್ಬೋದು ಅಥವಾ ನನಗೆ ಹಾಗಿರಬೇಕು ಅನ್ನೋದು ಇದೆ. ನಾನು ಆ್ಯಸ್ ಆ್ಯಸ್ ವೆಂಕಟ್ರಾವ್ ಖಂಡಿತ ದತ್ತ ಮಾಡಿದಂಥ ಆ ಒಂದು ಪಾತ್ರಕ್ಕೆ ನನ್ನ ಸಂಪೂರ್ಣವಾದ ಬೆಂಬಲ ಇದೆ, ಖಂಡಿತ ಇದೆ. ಆದರೆ ಆಗಲೇ ನಿಮಗೆ ಒಂದು ಹೇಳಿದೆ, ಈ ಸಮಾಜದಲ್ಲಿ ಹಲವಾರು ಕಟ್ಟುಪಾಡುಗಳಿರುತ್ತೆ ರೀ. ಇಲ್ಲದೇ ಇರೋ ಬಂಧನಗಳನ್ನು ನಮ್ಮನ್ನು ನಾವೇ ಕಟ್ಟಾಕೊಂಡಿರ್ತೀವಿ. ನೀವು ಯಾವಾಗ ವಿಶಾಲ ಮನಸ್ಕರ ಆಗ್ತೀರಿ, ಅಥವಾ ಬೇರೆ ರೀತಿಯಲ್ಲಿ ಹೇಳೋದಾದರೆ ಇನ್ನೊಬ್ಬರ ಪಾದರಕ್ಷೆಯೊಳಗೆ ನೀವು ಕಾಲಿಟ್ಟು ನಡೆದಾಗ ಮಾತ್ರ ಆ ಆ ಒಂದು ನಡಿಗೆಯ ಸ್ಪೀಡಾಗಲಿ ಅಥವಾ ಅಲ್ಲಿ ಅಲ್ಲಿನ ಏರ್ಪೇರುಗಳಾಗಲಿ ನಿಮಗೆ ಗೊತ್ತಾಗೋಕ್ಕೆ ಸಾಧ್ಯ. ಅಂದರೆ you should always put yourself in another person's shoes ಅಂತ ಹೇಳ್ತೀವಿ.
ಹೌದು
ನಿಮ್ಮ ಮೂಗಿನ ನೇರಕ್ಕೆ, ನಿಮ್ಮ ದೃಷ್ಟಿಕೋನಕ್ಕೆ ಸರಿಯಾಗಿ ಕರೆಕ್ಟು, ಬಟ್ ನನ್ನ ಬಗ್ಗೆ ಯೋಚನೆ ಮಾಡು, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡು.
ಹೌದು.
ನೀನು ನನ್ನ ಜಾಗದಲ್ಲಿದ್ದರೆ, ಸಿಂಪಲ್ಲಾಗಿ ಹೇಳೋದಾದರೆ, ನೀನು ನನ್ನ ಜಾಗದಲ್ಲಿದ್ದರೆ ನೀ ಏನು ಮಾಡ್ತಿದ್ದೆ? ಎಲ್ಲ ಬೇಡ ಅಂತ, ಇಲ್ಲ ನನ್ನ ಮಾತೇ ಕರೆಕ್ಟು ಅಂತ ಕಣ್ಣು ಮುಚ್ಕೊಂಡು ಇದು ಹೇಳ್ತಿದ್ಯಾ? ಇಲ್ಲ, ಆಗೋಲ್ಲ, ಸಾಧ್ಯನೂ ಇಲ್ಲ.
ಇಲ್ಲ.
ಅದು ನಾವು ನಾವಾಗೇ ಕಣ್ಣು ಮುಚ್ಕೊಳ್ಳೋಂಥದ್ದದು. ಕಣ್ಣು ಮುಚ್ಕೋಬಾರ್ದು ಯಾವತ್ತೂ ಸಮಾಜದಲ್ಲಿ. ಕಣ್ಣು ಬಿಟ್ಟಿರಬೇಕು, ಸುತ್ತಮುತ್ತ ನೋಡ್ತಾ ಇರಬೇಕು. ನಾಣಿ ಅವ್ರು ಹೇಳಿದ್ದು ಒಂದು ಸೆಕೆಂಡ್ ಸೆಕೆಂಡ್ ಸ್ಟೇಟ್ಮೆಂಟ್ಗೆ ಅದೇ ಬರ್ತೀನಿ. ಕಲಾವಿದ ಆದವನು ಅವನ ಕಣ್ಣು ಕಿವಿ ಸೂಕ್ಷ್ಮ ಇರಬೇಕು ಅಂತಿದ್ದರು. ಸುತ್ತು ನಡಿ ನಡೀತಿರೋದು ನೋಡ್ತಿರ್ಬೇಕು, ಕೇಳಿಸ್ಕೋತಾ ಇರಬೇಕು. ಅದು ಬರೀ ಇದಕ್ಕೋಸ್ಕರ ಅಲ್ಲ. ಈಗ ನೋಡಿ, ಈ ಒಂದು ಮಾತಲ್ಲಿ, ಸಮಾಜದ ಮಾತಲ್ಲಿ ಬರೀ ನಿಮ್ಮದೇ ಆದರೆ ಸರಿ ಹೋಗೋದಿಲ್ಲ.
ಹೌದು
ನೀವು ನಮ್ಮ ಜಾಗದಲ್ಲಿ ನಿಂತು ನೀವೇನು ಮಾಡ್ತಿದ್ರಿ,
ಹೌದು.
ಆವಾಗ ಸಹಜವಾಗಿ ನಮ್ಮನ್ನು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಸೊ ದತ್ತನ ಪಾತ್ರ ಮಾಡಿದ ಮೇಲೆ ವೆಂಕಟರಾವ್ ಕೂಡ ಖಂಡಿತ ದತ್ತನಾಗೇ ಇರ್ತಾನೆ ಕೆಲವೊಂದು ವಿಷಯದಲ್ಲಿ, ಕೆಲವೊಂದು ವಿಷಯದಲ್ಲಿ ಹೌದು.
ನಂಗೂ ಅನ್ನಿಸ್ತು ನಿಮ್ಮ ಹತ್ರ ಮಾತಾಡಿದ ಮೇಲೆ.
Thank you.
ಆಮೇಲೆ ಇನ್ನೊಂದು, ಅಲ್ಲಿ ನಿಮ್ಮ ಏಜ್ ಗ್ರೂಪ್ ಇದೊಂದು ಫ್ರೆಂಡ್ಸ್ ಗ್ರೂಪ್ ಇದೆ ನಿಮಗೆ ಸೀರಿಯಲಲ್ಲಿ. ಸೊ ರಿಯಲ್ ಲೈಫಲ್ಲೂ ಕೂಡ ನಿಮ್ಮದೇ ಗ್ರೂಪ್ಸ್ ಇದೆಯಾ? ಆ ಥರ ಫ್ರೆಂಡ್ಸ್ ಮೀಟ್ ಆಗೋದು ಅಥವಾ ಪಾರ್ಕಲ್ಲಿ ವಾಕಿಂಗ್ ಹೋಗೋದು ಆ ಥರ ಏನಾದರೂ?
ವಾಕಿಂಗ್ ಗೀಕಿಂಗೆಲ್ಲ ಹೋಗೋಗಲ್ಲ, ಏಕೆಂತಂದರೆ ಈಗ ನಾನಿರೋದೇ ಐವತ್ತೊಂದು ಕೆ ಜಿ, ನಾನು ವಾಕಿಂಗ್ ಅಂತ ಹೊರಟುಬಿಟ್ರೆ ಭಾಳ ಕಮ್ಮಿ ಆಗಿಬಿಡ್ತು, ಆಮೇಲೆ ಅದೃಶ್ಯ ಮಾನವ ಆಗಿಬಿಡ್ತೀನಿ ನಾನು, ವಾಕಿಂಗೆಲ್ಲ ಹೋಗಲ್ಲ. ಎಸ್, ಬಟ್ ಇದ್ದಾರೆ ನನ್ನ ಸ್ನೇಹಿತರುಗಳು, ನಾವು ನಾಟಕದಿಂದಲೇ ಬಂದಂಥ ಸ್ನೇಹಿತರಾಗಲಿ ಇದ್ದಾರೆ. ನಮ್ಮ ಸ್ನೇಹ ಎಲ್ಲ ಈಗಿನ ಕಾಲದವ್ರು ಹೇಳೋ ಹಾಗೆ ಇತ್ತೀಚಿನ ಸ್ನೇಹ ಅಲ್ಲ ರೀ. ನಮ್ದು ಏನಿದ್ರು ಬರೀ ದಶಕಗಳಲ್ಲೇ ಓಡ್ತಾ ಇರುತ್ತೆ. ಐದು ದಶಕದ ಆರು ದಶಕಗಳ ಸ್ನೇಹ ನಮ್ಮದು ಒಬ್ಬೊಬ್ರದ್ದು.
Great, great. Okay
ಹೌದು. ಈಗ ಎಕ್ಸಾಂಪಲ್ಗೆ ಶ್ರೀನಾಥ ಅವರಾಗಲಿ, ಶ್ರೀನಾಥ್ ನಾನು ಸುಮಾರು ಅರುವತ್ತು ವರ್ಷದ ಸ್ನೇಹಿತರು.
okay, ನೀವು ಹೇಳಿದ್ರಿ ನ್ಯಾಷನಲ್ ಕಾಲೇಜಲ್ಲಿ ಓದ್ತಾನೆ. ಹಾಂ,
ಹ್ಞೂ ನಾ ಅರುವತ್ತು ವರ್ಷದ ಸ್ನೇಹಿತರು ನಾವು. ನಮ್ಮ ನಟರಂಗದಲ್ಲಿ ಸುಮಾರಷ್ಟು ಜನ ಕೆಲಸ ಮಾಡ್ತಿದ್ದರು, ಇದು ಸ್ಟೇಜ್ಗೆ ಇದಕ್ಕೆ ಅಂತಂದ್ಬಿಟ್ಟು ಮೂಲಭೂತವಾಗಿ ಮೂಲಾಧಾರವಾಗಿ ನಿಂತವರು. ಅವರು ಬ್ಯಾಂಕ್ಗಳಲ್ಲಿ ಇದರಲ್ಲೆಲ್ಲ ಕೆಲಸ ಮಾಡ್ತಿದ್ರು. ಸೊ ಎಪ್ಪತ್ತೆರಡರಲ್ಲಿ ಶುರುವಾದ್ದರಿಂದ ಆವಾಗ ಸೇರಿದವ್ರು ಕೂಡ ಈಗ ಐವತ್ತು ವರ್ಷಗಳ ಸ್ನೇಹ.
ಹೋ,
ಸೊ ನಮ್ಮ ನಮ್ಮ ಒಂದು ಬ್ಯೂಟಿಫುಲ್ ತಂಡ ಇದೆ.
ಓಕೆ. ನೀವು ಅವಾಗ ಅವಾಗ ಮೀಟ್ ಆಗ್ತಾ ಇರ್ತೀರಾ?
ಬಟ್ ಖಂಡಿತ ಒಬ್ಬೊಬ್ಬರೇ ಇಲ್ಲ, ಒಬ್ಬೊಬ್ಬರೇ ಮೀಟ್ ಮಾಡಿದ್ರೆ ಅವರವ್ರ ಹೆಂಡ್ತಿರೋ ಗಂಡಂದರು ಹಿಡ್ಕೊಂಡು ಹೊಡಿತಾರೆ. ಅದರಿಂದ ನಾವೆಲ್ಲ ಸಂಸಾರ ಸಮೇತವಾಗಿಯೇ ನಾವು <laughs> ಮೀಟ್ ಮಾಡೋದು.
ಓ, ಓಕೆ
ನಮ್ಮ ನಟರಂಗದಲ್ಲಿ ಹಾಗೇ ಇತ್ತು. ನಾವು ಟೂರ್ ಹೋಗ್ತಿದ್ವಿ, ಇಡೀ ಭಾರತ ದೇಶನೆಲ್ಲ ಸುತ್ತಾಕಿದ್ದೀವಿ. ಆಗ ಹೋದರೆ ನಾವು ಒನ್ ಟ್ವೆಂಟಿ ಪಿಶಾಚಿಗಳಾಗಿ ಯಾವತ್ತೂ ಹೋಗ್ತಿರಲಿಲ್ಲ, ಎಲ್ಲ ಸಂಸಾರ ಸಮೇತನ ಹೋಗ್ತಾಯಿದ್ವಿ.
ಓಕೆ.
ನಟರಂಗ ಒಂದು ಅದ್ಭುತವಾದ ಒಂದು ಕಲ್ಪನೆಯೇ ಬೇರೆ ಇತ್ತು ಅದರದ್ದು. ಇವತ್ತಿಗೂ ಹಾಗೆ ಇದ್ದೀವಿ. ಕಪಣ್ಣ ಅವರಾಗಲಿ ಅಥವಾ ಇವರು ಶ್ರೀನಾಥ್ ಆಗಲಿ ಅಥವಾ ಇವರು ಅಶ್ವಥ್ ಆಗಲಿ, ಸಂಸಾರಗಳೆಲ್ಲ ಇವತ್ತಿಗೂ ಹಾಗೇ ಇದೆ.
ಹ್ಞೂ ಹ್ಞೂ.
ಅದೇ ಒಂದು ಸ್ನೇಹ ಭಾವದಿಂದ ಬಾಂಧವ್ಯ ಹಾಗೇ ಇದೆ.
ಬಾಂಧವ್ಯ. ಹ್ಞೂ. ಹ್ಞೂ ಹ್ಞೂ. ಇವಾಗಲೂ ಮೀಟ್ ಆಗ್ತಾ ಇರ್ತೀರಾ ಮಾತಾ? ಓಕೆ.
ಖಂಡಿತ ಖಂಡಿತ ಫೋನ್ ಮಾಡ್ತಾ ಇರ್ತೀವಿ.
ಇವಾಗಲೂ ನಾಟಕ ನೋಡ್. ಓಕೆ.
ಈಗ ಫಾರ್ ಎಕ್ಸಾಂಪಲ್ ಸಿಂಹ ಅವರ ಮಗ ಋತ್ವಿಕ್ ಸಿಂಹ ಅಂತ ವೇದಿಕೆ ಅಂತ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಾಟಕಗಳು ಆಡೋಕತ್ತೆ. ಆ ನಾಟಕಗಳಾದಾಗ ಫೋನ್ ಮಾಡಿ ಅಂಕಲ್ ಬನ್ನಿ ಅಂಕಲ್ ಅಂತ. ಎಲ್ಲ ನಮ್ಮ ಹುಡುಗರೇ ಅಲ್ವೇನ್ರಿ?
ಹೌದು.
ಮತ್ತು ಅನ್ಫಾರ್ಚುನೇಟ್ಲಿ ನನ್ನ ಸಮಕಾಲೀನರು ಸುಮಾರು ಜನ ಎಲ್ಲ ಅಲ್ಲಿ ಸೇರ್ಕೊಂಡಿವೆ ಮುಂಡೆವು.
ಇದೇ ರೀತಿ ಡೈಲಾಗ್ ಬರೋದು ಅಲ್ಲೂ ಕೂಡ.
<laughs> ನಾಣಿ, ಸೀತಾರಾಮ್, ಸಿಂಹ, ಲೋಕೇಶ್, ಅಶ್ವಥ್ ಇವರೆಲ್ಲ, ಇವರು ಭಾರ್ಗವಿ, ಏನು ನೀವು ಎಲ್ಲರೂ ಅದ್ ಅದ್ಭುತ, ಒಬ್ಬರಿಗಿಂತ ಒಬ್ಬರು ಅದ್ಭುತವಾದ ಕಲಾವಿದರು.
ಹೌದು. ಹೌದು.
ಅವರು ಭಾರ್ಗವಿ ನಾರಾಯಣ ಎಂಥ ಕಲಾವಿದೆ ಆಕೆ, ಯಪ್ಪ.
ಹೌದು. ಅವ್ರ ಫ್ಯಾಮಿಲಿಲಿ ಅದು ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ. ಸುಧಾ ಬೆಳವಾಡಿ ಅವರು, ಪ್ರಕಾಶ್ ಬೆಳವಾಡಿ ಅವರು.
ಹೌದು ಹೌದು ಹೌದು, ಅವರ ಎಂಟೈರ್ ಫ್ಯಾಮಿಲಿ ಹಾಗೆ ಇದೆ, ಹಾಗೆ ಇದೆ.
ಹಾ. ಹ್ಮ್.
ಖುಷಿ ಖುಷಿ ಆಗ್ತದೆ, ಖುಷಿ ಆಗುತ್ತೆ.
ಸಂಯುಕ್ತ ಹೊರನಾಡು ಮೊಮ್ಮಗಳು ಬಂದಿದೆ. ಹಾ. ಹ್ಮ್ ಹ್ಮ್ ಹ್ಮ್.
ಸಿಂಹನ ಮಗನೂ ಅಷ್ಟೇ ಹಾಗೇ ಇದ್ದಾನೆ.
ಹ್ಮ್ ಹ್ಮ್.
ಅವನು ತನ್ನದೇ ಆದ ಒಂದು, ಈಗ ಅವರೊಂದು ಸ್ಕೂಲ್ ಬೇರೆ ಮಾಡ್ಕೊಂಡಿದ್ದಾರೆ, training school, drama training school, ಅದೇ ಹಾದಿನಲ್ಲೇ ಇದ್ದಾರೆ.
ಹ್ಮ್. okay. ಹ್ಮ್.
ಸೊ ಖುಷಿ.
ಹ್ಮ್. ಇವಾಗ ಓಕೆ. ಇವಾಗ ಶೂಟಿಂಗ್ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಏನ್ ಮಾಡ್ತಾ ಇರ್ತೀರಾ ನೀವು? ಬುಕ್ಸ್ ಓದೋದು ಅಥವಾ ಏನಾದ್ರು ನಾಟಕಗಳನ್ನ ನೋಡೋದು?
ಪುಸ್ತಕಗಳಿದೆ, ಟಿ ವಿ ಇದೆ.
ಹ್ಮ್.
ಮನೆ ಕೆಲಸ ಮಾಡದೆ ಹೋದರೆ ಹೆಂಡತಿ ಬೈತಾಳೆ, ಸೊ ಅದೂ ಇದೆ.
<laughs> ಇನ್ನು <laughs> ಓಕೆ, ಓಕೆ.
ಅಪ್ಪಿತಪ್ಪಿ ಅದು ಮಾಡ್ತೀನಿ
ಈಗ ಹೆಚ್ಚಿನವರಿಗೆ ಡೌಟ್, ದತ್ತ ಅವರ ನಿಜವಾದ ವಯಸ್ಸೆಷ್ಟು ಅಂತ.
ರೀ. ಈ ವಯಸ್ಸು ಅನ್ನೋದೇ ಬಹಳ ಇದು ರೀ, ಇರ್ಸು ಮುರ್ಸಿನ ಪ್ರಶ್ನೆ ರೀ ಇದು. ಏನು ರೀ ವಯಸ್ಸು ಅಂತ?
ಹುಡುಗಿರಾದ್ರೆ ಹೇಳ್ತಾರೆ ಸರ್ ನಾವು ವಯಸ್ಸಿಗೆ ಹೋಲ್
ಅಲ್ಲ, ಏನು ವಯಸ್ಸು ಅಂದರೆ ಏನು ಅಂತ?
ಇಲ್ಲ, ನಂಗೊತ್ತು ನಿಮಗೆ ಜಸ್ಟ್
ಏ ಅಲ್ಲ, ಎಷ್ಟೋ ಜನ ಅಲ್ಲ, ನಾನು ಅದಕ್ಕೆಲ್ಲ ಕೇಳಿದ್ದು. ಸ್ವಲ್ಪ ನಾವು ಹೀಗೇನೆ, ನಂದು ತಲಹರಟೆ ಜಾಸ್ತಿ, ಕ್ಷಮಿಸಬೇಕು.
ಇಲ್ಲ ಇಲ್ಲ, ಅದೇ ತರ ಇರ್ಬೇಕು.
ಬಟ್ ಬಟ್ ಇದೇನು ಅಲ್ಲ, ಇಪ್ಪತ್ತನೇ ವಯಸ್ಸಿಗೂ ಹೊಟ್ಟೋದವರಿದ್ದಾರೆ.
ಓಕೆ.
ಯಾಕೆ ಮಲ್ಲಿಗೆ ನಾಗರಾಜ್ ಅಂತ ಅಂದ್ಬಿಟ್ಟು ಪಾಪ ಚಿಕ್ಕ ವಯಸ್ಸಲ್ಲಿ ಹೋದರು. ಆಮೇಲೆ ಇನ್ನೊಬ್ಬರು ಅವ್ರ ಹೆಸರೇ ಮಾತು, ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಕಲಾವಿದರುಗಳು ಎಷ್ಟೋ ಜನ ಹೋಗ್ಬಿಟ್ರು.
ಹೌದು.
ಮೂವತ್ತು ವರ್ಷ ನಲ್ವತ್ತು ವರ್ಷದೊಳಗೆ ಹೊರಟೋದರು.
ಹೌದು.
ಸೊ ಅಂಥದ್ರಲ್ಲಿ ವಯಸ್ಸು ಕಟ್ಕೊಂಡು ಏನು ಮಾಡ್ತೀರಿ?
ಆದ್ರೂ ಕುತೂಹಲ.
ಆ್ಯಂಡ್ ನನಗಿಂತ ಹಿರಿಯರಾಗಿ ಎಮ್ ಎನ್ ಲಕ್ಷ್ಮೀದೇವಿ ಅವರಿದ್ದಾರೆ, ಇನ್ನೂ ಎಷ್ಟು ಇನ್ನೂ ಅವರು ಹಾಗೆ ಇದ್ದಾರೆ ಅವರು.
ಹೌದು. ಲಕ್ಷ್ಮಿ ನೀವು ಸೀರಿಯಲ್ ಮಾಡ್ತಾ ಇದ್ದಾರೆ ಈಗ.
ಮತ್ತು ಹ್ಞೂ ಆ ಆ ಕಾಲದ ಕಲಾವಿದರುಗಳು ಅವರೆಲ್ಲನೂ.
ಹ್ಮ್.
ಆಯಿತು, ಓಕೆ, ನಿಮ್ಮ ಪ್ರಶ್ನೆಗೆ ನೇರವಾಗಿ ಈಗ ಉತ್ತರ ಕೊಡ್ತೀನಿ. ಆಯಿತು, ನನಗೂ ಎಂಬತ್ತ್ಮೂರು ವರ್ಷ ಆಯಿತು,
ವಾವ್. ಗೊತ್ತಾಗಲ್ಲ ನೋಡಿದ್ರೆ.
ಬೇಕಾಗಿಲ್ಲ.
<laughs>
Age is nothing but a calendar year ಅಷ್ಟೇ ಅಷ್ಟೇ.
ಹೌದು. Just a number sir.
ಸುಮ್ಮನೆ ಹಾರ್ದು ಬಿಸಾಕ್ತಾ ಇರ್ತೀವಿ, ಮುಂದಕ್ಕೆ ಹಾಕ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ ಅಷ್ಟೆ.
<laughs> ಹೌದು. ಓಕೆ. ಏಜನ್ನ ನೆನಪೇ ಇಟ್ಕೊಳ್ಬಾರ್ದು.
ಯಾಕೆ ಇಟ್ಕೋಬೇಕು?
<laughs> ಹೌದು.
ಅಯ್ಯೇ, ಇಟ್ಕೊಂಡಷ್ಟು ಕಷ್ಟನೇ. ನಿಮ್ಮಂಥವ್ರು ಹೀಗೆ ಸಲೀಸಾಗಿ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ. ಆಮೇಲೆ
ಸರ್, ಉಳ್ದಂತ ನೀವು ಹೇಳಿದ್ರಿ ಮನೆಯಲ್ಲಿ ಬುಕ್ಸ್ ಓದ್ತೀನಿ, ಆ, ನಾಟಕ ನೋಡಕ್ ಹೋಗೋದು ಆ ಥರ ಏನಾದ್ರೂ ಇದೆಯಾ?
ಇತ್ತೀಚೆಗೆ ಸ್ವಲ್ಪ ಇಲ್ಲ, ಹೋಗ್ತೀನಿ ರಂಗಶಂಕರ ಅಲ್ಲಿ ಇಲ್ಲಿ ನಮ್ಮ ನಮ್ಮ ಅದೇ ಹಳೆ ಟ್ರೂಪಾಯಿ ಅಥವಾ ಯಾವ್ದಾದ್ರು ಇದ್ದರೆ ಅಥವಾ ಯಾರಾದ್ರು ಕರೆದ್ರೆ ಇದು ಮಾಡಿದಾಗ ಹೋಗ್ತೀವಿ. ಬಟ್ ತೀರಾ ಅದರಲ್ಲೇ ಇಷ್ಟು ವರ್ಷಗಳು ಮುಳುಗಿ ಬಂದಿದ್ರಿಂದ ಏನು ಅಂದರೆ, ಸುಮ್ಮನೆ ಒಂಥರ ನೇರವಾಗಿ ಬೇರೆಯವ್ರು ನೋಡೋ ರೀತಿಯಲ್ಲಿ ನಮಗೆ ನೋಡೋಕ್ಕಾಗಲ್ಲ. ನಮಗೆ ಯಾವತ್ತೂ ಬರೀ ಏನಾದರೂ ತಪ್ಪಿದೆಯಾ ಅಂತಲೇ ಹುಡುಕ್ತಾ ಇರ್ತೀವಿ. ಆ ತಪ್ಪು ಹುಡುಕೋದು ತಪ್ಪಲ್ಲ, ಆದ್ರೂ ಪಾಪ ಮಾಡೋರ್ಗೆ ಸ್ವಲ್ಪ ಇರ್ಸು ಮುರ್ಸಾಗಬಹುದು.
<laughs> ಇನ್ನೊಂದು ಸರ್, ನನಗೆ ಗೊತ್ತಿದ್ದಾಗೆ ಈ ಸೀರಿಯಲ್ಗಿಂತ ಮುಂಚೆ ಮಾಡಿದಂಥ ಸೀರಿಯಲ್ಗೆ ಇದಕ್ಕೂ ಸ್ವಲ್ಪ ಗ್ಯಾಪ್ ಇತ್ತು ಅನ್ಸುತ್ತೆ. ಈ ಪಾತ್ರ ಗ್ಯಾಪ್ ಇತ್ತು ಅಂದರೆ ನೀವು ಮತ್ತೆ ಕಮ್ ಬ್ಯಾಕ್ ಮಾಡಿದ ಥರ ಇತ್ತು ಸೀರಿಯಲಲ್ಲಿ.
ಸಾಕಷ್ಟು ಗ್ಯಾಪ್ ಇತ್ತು.
ಸೊ ಆ ಥರ ಆದಾಗ ಪಾತ್ರ ಇಂಥದ್ದೊಂದು ನೀವು ಸೀರಿಯಲಿಂದ ದೂರ ಉಳಿದಿದ್ದು ಯಾಕೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ.
ಹ್ಞೂ
ಸಾಕಷ್ಟು ಗ್ಯಾಪ್ ತಗೊಂಡು ಮತ್ತೆ ಬಂದ್ರಿ ನೀವು ಅಂತ, ಅಥವಾ ನಿಮಗೆ ಬೇಕಾದಂಥ ಪಾತ್ರ ಸಿಗ್ಲಿಲ್ವಾ, ಅಥವಾ ಅವಕಾಶಗಳಿಲ್ಲದೆ ಹೇಗೆ ಅಂತ ಸರ್?
ಇಲ್ಲಿ ಪಾತ್ರಗಳು ನಮಗೆ ಬೇಕಾದಂಥ ಏನು, ನಮಗೆ ಬೇಕಾದಂಥ ಪಾತ್ರಗಳು ಅಂದರೆ ಏನು?
ಕೆಲವರು ಇರುತ್ತಲ್ಲ ಸರ್, ನನಗಿಂಥದ್ದೇ ಪಾತ್ರ ಬೇಕು ಅಂತ ಅಂದರೆ ಇರುತ್ತೆ.
ಅಲ್ಲಿ ಏನು, ಯಾಕೆ ಅಲ್ಲಿಗೆ ನೀವು ಪಾತ್ರ, ನೀವು ನಟ ಅಥವಾ ನಟಿ ಅನ್ನೋ ಒಂದು ಕಾನ್ಸೆಪ್ಟ್ನೇ ಕಡ್ದು ಹಾಕ್ತಾ ಇದ್ದೀರಿ.
ನಾನು ಅಂದರೆ ಹೌದು ಹೌದು ಖಂಡಿತ. ಯಾಕಂದ್ರೆ ನಾನು ಒಬ್ಬ ಆ್ಯಕ್ಟರ್ ಅಂದಮೇಲೆ ಯಾವ ರೋಲ್ ಮಾಡೋದಕ್ಕೂ ಕೂಡ ರೆಡಿ ಇರಬೇಕು ಅನ್ನೋದು.
Thank you. ನೀ ನನ್ನ ನನ್ನ ಮಾತು ನೀವೇ ಹೇಳಿದ್ಮೇಲೆ ಇನ್ನೇನು ಏನಂತ ಬಿಡಿ.
ಇಲ್ಲ ಸರ್, ಕಾಮನ್ ಡೈಲಾಗ್ ಕೆಲವ್ರದ್ದು ಇರುತ್ತಲ್ಲ, ಅದಕ್ಕೆ ಅಂದೆ ನಾನು.
ದಟ್ ಸತ್ಯವಾದ ಮಾತದು ನನ್ನ ಮಟ್ಟಿಗೆ ಹೇಳೋದಾರೆ. ಓಕೆ, ನಿಮ್ಮ ಪ್ರಶ್ನೆಗೆ ಹೇಗೆ ಒಂದು ಸಲ ಒಂದು ಸಲ ಕಾಸರವಳ್ಳಿಯವರು, ಗಿರೀಶ್ ಕಾಸರವಳ್ಳಿ ಅವರು ಗೃಹಭಂಗ ಅದರ ಒಂದು ಸೀರಿಯಲ್ ಮಾಡಿದ್ರು.
ಹೌದು,
ಅವರು ನಾನು ಹೇಗೇನು ಎಷ್ಟು ಒಂಥರ ಅದ್ಭುತವಾದ ನಮ್ಮಿಬ್ಬರಲ್ಲಿ ಒಂದು ಬಾಂಧವ್ಯ ಇದೆ ಅಂದರೆ ಫೋನ್ ಮಾಡೋ ಫೋನ್ ಮಾಡಿ ಅಣ್ಣಯ್ಯ ಅಂತಾರೆ ನನಗೆ, ನಾನು ಅವರ ಅಣ್ಣ ಅಂತೆ, ಆತ ನನ್ನ ತಮ್ಮ.
ಓಕೆ.
ಆ ಆ ಒಂದು ಇದು ಅಣ್ಣಯ್ಯ ಒಂದು ಪಾತ್ರ ಇದೆ ಮಾಡ್ತೀರಾ ಅಂತಂದು. ಏ ಹೇಳಪ್ಪ, ನೀವು ಹೇಳಿದ್ರೆ ನಾನು ಯಾವತ್ತಾರೂ ಇಲ್ಲ ಅಂದಿದ್ದೀನಿ ನಾನು. ಏಕೆಂದರೆ ಅವ ಅವರ ಸುಮಾರಷ್ಟು ಇದರಲ್ಲೇ ಮಾಡಿದ್ದೀನಿ ನಾನು, ಫಿಲ್ಮ್ಗಳಲ್ಲೂ ಮಾಡಿದ್ದೆ. ಬಟ್ ಇದು ನೆಗೆಟಿವ್ ಪಾತ್ರ ಅಂದರು. ನಾಳೆ ಏ ಗಿರೀಶ್ ಒಂದು ನಿಮಿಷ, ನನಗೆ ಅದೇನೋ ಈ ನೆಗೆಟಿವು ಪಾಸಿಟಿವು ನಾನು ತುಂಬ ವೀಕ್ ರೀ, ಅದರಲ್ಲೆಲ್ಲ ನನಗೆ ಅರ್ಥ ಆಗೋದಿಲ್ಲ. ನೀವು ಹೇಳೋದೇನೋ ಒಂದು ಪಾತ್ರ ಮಾಡಬೇಕು, ಮಾಡ್ತೀನಿ ಅಷ್ಟೇ, ಫುಲ್ ಸ್ಟಾಪ್. ಈ ಪಾಸಿಟಿವ್ ರೋಲು ನೆಗೆಟಿವ್ ರೋಲು ನನಗೆ ಗೊತ್ತಾಗೋದಿಲ್ಲ ಆ್ಯಂಡ್ ನನಗೆ ಗೊತ್ತಾಗಬೇಕಾದ್ದು ಇಲ್ಲ.
ಹ್ಞೂ, ನನಗೆ ಪಾತ್ರ ಅಷ್ಟೇ. ಹಾಂ,
ನನಗೆ ಪಾತ್ರ ಬೇಕು, ನೀವು ಮಾಡಿಸ್ತೀರಾ ನಾನು ಮಾಡ್ತೀನಿ. ನಾ ಮಾಡಿದ್ದು ಸರಿ ಹೋಯಿತು ಅಂದರೆ ಬೇಷ್ ಅಂತ ಬೆನ್ನು ತಟ್ಟಿ, ಇಲ್ಲಾಂದರೆ ಏ ಇದೇನು ಡಬ್ಬ ಥರ ಇತ್ತು ಅಂತನ್ನಿ ತಿದ್ಕೋತೀನಿ. ಹಾಗಂತ ಅಂದರೆ ಇದರಲ್ಲಿ ನನಗೆ ಇಂಥ ಪಾತ್ರನೇ ಬೇಕು ಅಂಥ ಪಾತ್ರನೇ ಬೇಕು ಅಂತ ನಾನು ನಾನಾಗಿ ಯಾವತ್ತೂ ಹುಡ್ಕೊಂಡು ಹೋದವನಲ್ಲ, ಅಥವಾ ನನ್ನ ಕಲ್ಪನೆಯೂ ನನ್ನ ಮನಸ್ಸಲ್ಲಿ ಇಲ್ಲ. ಓಕೆ, ನಿಮ್ಮ ಪ್ರಶ್ನೆಗೆ ಆ ಮಧ್ಯೆ ಯಾತಕ್ಕೆ ಗ್ಯಾಪ್ ಇತ್ತು ಅಂತಂದರೆ, ಸುಮಾರು ವರ್ಷದಲ್ಲಿ ಒಂದು ಆರಾರು ತಿಂಗಳುಗಳ ಕಾಲ ನಾನು ಬೆಂಗಳೂರಲ್ಲಿ ಇರ್ತಿರಲಿಲ್ಲ, ವಿದೇಶಕ್ಕೆ ಹೋಗ್ತಿದ್ದೆ, ಅಮೇರಿಕಾಗೆ ಹೋಗ್ತಾಯಿದ್ದೆ.
ಓಕೆ. ಓಕೆ.
ಹಾಗಾಗಿ ನನ್ನಿಂದ ಬೇರೆಯವ್ರಿಗೆ ಸೀರಿಯಲ್ಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ದೂರ ಉಳ್ಕೊಂಡಿದ್ದೆ ಅಷ್ಟೇ. ಸೊ ಹಾಗಾಗಿ ಎಗೈನ್ ಅದು ಕಮ್ ಬ್ಯಾಕ್ ಅನ್ನೋದಾಗಲಿ ಆ ಥರದೆಲ್ಲ ಏನೂ ಇಲ್ಲ.
ಓಕೆ.
ಇದು ಶುರುವಾದ ಮೇಲೂ ಹೋಗಬೇಕಾಗಿತ್ತು, ಬಟ್ ಇದು ಕಮಿಟ್ ಆಗಿರೋದ್ರಿಂದ ಇನ್ನೂ ಹೋಗಿಲ್ಲ.
ಓಕೆ.
ಇದು ಮುಗಿದ ಮೇಲೆ ಅಥವಾ ಅವಕಾಶ ಸಿಕ್ಕಿದಾಗ ಅವರು ಪರವಾಗಿಲ್ಲ ನೀವು ಹೋಗಿ ಒಂದು ಮೂರು ತಿಂಗಳು ಬೇಕಾಗಿಲ್ಲ ನೀವು ಅಂತಂದರೆ
ಓಕೆ, ನಿಮ್ಮ ಪಾತ್ರ ಸದ್ಯಕ್ಕಿಲ್ಲ ಅಂದ್ರೆ? ಹಾಂ ಹಾಂ.
ಧಾರಾಳವಾಗಿ ಹೋಗ್ತೀವಿ
ಓಕೆ. ಮತ್ತೆ ಇನ್ನು ಬೇರೆ ಸೀರಿಯಲ್ಸ್ ಬಂದ್ರೆ ಮತ್ತೆ ನಟಿಸ್ತಾರಾ ಹೇಗೆ ಅಂತ?
ಖಂಡಿತ.
ಹಾಂ.
ಇದು ಮಾಡ್ತಿರೋವಾಗಲೇ ಇನ್ನೊಂದು ಆ್ಯಕ್ಚುಲಿ ಮಾಡಿದ್ದೆ ನಾನು, ರಾಮಾಚಾರಿ ಅಂತ ಒಂದು ಮಾಡಿದ್ದೆ.
ಬಂದ್
ಅದರಲ್ಲಿ ಗೆಸ್ಟ್ ಪಾರ್ಟ್ ಅಂತಂದರು, ಗೆಸ್ಟ್ ಪಾರ್ಟ್ ಅಂತಂದ್ಬಿಟ್ಟು ಮಾಡ ಟೂ ಡೇಸ್ ಅಷ್ಟೇ ಸರ್ ಅಂದರು. ಸರಿ, ಟೂ ಡೇಸ್ ಆದ್ದರಿಂದ ಶ್ರೀರಸ್ತುಗೇನು ತೊಂದರೆ ಆಗೋಲ್ಲ ಅಂತಂದ್ಬಿಟ್ಟು ಅಲ್ಲಿ ಹೋಗಿ ಬಂದೆ. ಬಟ್ ಆಮೇಲೆ ಅವರು ಇಲ್ಲ ಇದು ಇನ್ನೂ ಬೆಳೆಸ್ತಾ ಇದ್ದೀವಿ, ಅದು ಹಾಗಾಗತ್ತೆ ಅಂದರು.
ಕಂಟಿನ್ಯೂ.
ಬಟ್ ಅನ್ಫಾರ್ಚುನೇಟ್ಲಿ ಅದು ಕಾಕತಾಳೀಯವಾಗಿ ಏನಾಯಿತು ಅಂದರೆ, ಆಗ ಒಂದು ವಾರ ಮೈ ಹುಷಾರು ತಪ್ಪಿತ್ತು.
ಓಕೆ.
ಸೊ ಹಾಗಾಗಿ ಇಲ್ಲ ದಯವಿಟ್ಟು ಬಿಟ್ಬಿಡಿ ಅಂತಂದ್ಬಿಟ್ಟು ಅವ್ರನ್ನ, ಹೇಗಿದ್ರು ನೀವು ಎರಡು ದಿವಸ ಅಂದಿದ್ರಿ, ಎರಡು ದಿವಸ ನಾನು ಮಾಡಿಕೊಟ್ಟಿದ್ದೀನಿ, ಬಟ್ ಇದಕ್ಕೆ ಅಂತಂದರೆ ನನಗೆ ಸೊ ತುಂಬ ಗೊತ್ತಿಲ್ಲ ನಾನು ಯಾವಾಗ ಕಂಪ್ಲೀಟ್ ರಿಕೂಪ್ ಆಗ್ತೀನಿ ಅಂತಂದ್ಬಿಟ್ಟು ಅಂತ ಹಾಗೆ ಅಂತಂದರೆ ಅವ್ರು ತುಂಬಾ ಬಲವಂತ ಮಾಡಿದ್ರು. ಅನ್ಫಾರ್ಚುನೇಟ್ಲಿ ಮಾಡೋಕ್ಕೆ ಆಗಲಿಲ್ಲ ನಾನು ಅಷ್ಟೆ.
ಓಕೆ.
ಮಾಡಬಾರ್ದು ಅಂತ ದೇವರಾಣೆ ಇಲ್ಲ ನನ್ನ ಮನಸ್ಸಲ್ಲಿ. ಸಂಪಾದನೆ ಮಾಡಿದ್ರೆ ಯಾವ ಹೆಂಡತಿ ಬೇಡ ಅಂತಾರ್ರಿ ನೀವು. ಸರಿ
ಸರ್, ಇನ್ನು ಸಿನಿಮಾಗಳಲ್ಲಿ ಯಾವೆಲ್ಲ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದೀರಿ ಅಂತ?
madam, to be frank with you, ಒಂದು ಅರವತ್ತೆಂಟೋ ಎಪ್ಪತ್ತೋ ಇರಬೇಕು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಲಿಸ್ಟು ಇಟ್ಕೊಂಡಿಲ್ಲ.
ಈಗ ಇತ್ತೀಚೆ
ನನ್ನ ಮೊಟ್ಟ ಮೊದಲ ಸಿನಿಮಾ ಬಂದು ಪುಟ್ಟಣ್ಣ ಕಣಗಾಲ್ ಅವರ ಶುಭಮಂಗಳ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಸೊ ಸ್ಕ್ರೀನ್ ಮುಂದೆ ಬಂದು, ಕ್ಯಾಮ್ರಾ ಮುಂದೆ ಬಂದು ನಾನು ಐವತ್ತು ವರ್ಷಗಳು ಕಳೀತು.
ಹೌದು, ಐವತ್ತೆರಡು ವರ್ಷ.
ಆಯಿತು. ಶುಭಮಂಗಳ ಮಾಡಿದೆ. ಆಮೇಲೆ ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಅವರ ಕೆ ಎಸ್ ಎಲ್ ಸ್ವಾಮಿ ರವಿ ಅವ್ರದ್ದು ಭಾಗ್ಯಜ್ಯೋತಿ, ಆಗಿನ್ನೂ ವಿಷ್ಣುವರ್ಧನ್ನು ಭಾರತಿ ಚಿಕ್ಕ ಚಿಕ್ಕವರು, ಅಂದರೆ ಹೀರೋ ಹೀರೋಯಿನ್ ರೋಲ್ ಆವಾಗ ಮಾಡ್ತಿದ್ದಿದ್ದು. ವಿಷ್ಣುವರ್ಧನ್ ನನ್ನ ಕಾಲೇಜಲ್ಲಿ ನನ್ನ ಜೊತೆ ನಾಟಕ ಮಾಡೋದಂಥ ಹುಡುಗ.
ಓ, ಹ್ಮ್ ಹ್ಮ್ ಇದು ನಮ್ಗೆ ಗೊತ್ತಿರಲಿಲ್ಲ. ಹಾಂ.
ಹ್ಞೂ ಅದಾದ ಮೇಲೆ ರವಿ ಅವ್ರದ್ದಾಯಿತು. ಆಮೇಲೆ ಕಾಸರವಳ್ಳಿ ಅವ್ರ ಫಿಲಮ್ ಮಾಡಿದೆ, ಗಿರೀಶ್ ಕಾರ್ನಾಡ್ ಅವ್ರ ಫಿಲಮ್ ಮಾಡಿದೆ, ನಾಗಾಭರಣನ ಫಿಲಮ್ ಮಾಡಿದೆ. ಆಮೇಲೆ ಇವ್ರದ್ದು ಫಣಿ ರಾಮಚಂದ್ರ ಅವ್ರದ್ದು ಸೀರಿಯಲ್ಗಳಲ್ಲಿ ಮಾಡಿದೆ, ಸುಮಾರಷ್ಟು ಸೀರಿಯಲ್ಗಳಲ್ಲಿ ಮಾಡಿದೆ, ಎಲ್ಲ ಮಾಡಿದೆ. ಒಂದು ಅರವತ್ತೆಂಟು ಎಪ್ಪತ್ತು ಫಿಲ್ಮ್ಗಳಲ್ಲಿ ಮಾಡಿದ್ದೀನಿ ನಾನು ಇದುವರೆಗೂ.
ಇತ್ತೀಚೆಗೆ ಯಾವುದ್ರಲ್ಲಾದ್ರೂ ಅಭಿನಯಿಸ್ತಿದ್ದೀರಾ ಹಾಗೇನೆ?
ನನ್ನ ಲೇಟೆಸ್ಟ್ ಮೂವಿ ಬಂದು ಸ್ವಾತಿ ಮುತ್ತಿನ ಮಳೆಹನಿಯೇ,
ಓ,
ರಾಜ್ ಬಿ ಶೆಟ್ಟಿ ಅವರದ್ದು.
ಹೌದು,
ಸೊ ಅದರಲ್ಲಿ ಅದು that is my last film. ಅದು ಇದರ ಸಂದರ್ಭದಲ್ಲೇ ಒಂದೆರಡು ದಿವಸ ಹೋಗಿ ಶೂಟ್ ಮಾಡಿ ಬಂದಿದ್ದು. ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಕೇಳ್ಪಟ್ಟೆ ನಾನು. Because ನಾನೇ ಫಿಲಮ್ ನೋಡಿಲ್ಲ, ನಾನು ಇನ್ನೂ ನೋಡಿಲ್ಲ, ಸುಮಾರಷ್ಟು ನೋಡಿಲ್ಲ ಆ ಥರದ ಫಿಲಮ್.
ನೋಡಿಲ್ಲ ನೀವು. ಹಾಂ ಹಾಂ.
ಅದಕ್ಕೆ ಹಿಂದೆ ಮಾಡಿದ್ದು ತೋತಾಪುರಿ ಮಾಡಿದೆ.
ಹ್ಞೂ.
ಅದಕ್ಕೆ ಹಿಂದೆ ಹೌದು,
ಜಗ್ಗೇಶ್ ಅವರ, ಹ್ಞೂ, ಅದಿತಿ ಪ್ರಭುದೇವ. ಹ್ಞೂ ಹ್ಞೂ. ಆಮೇಲೆ ಇದು ಸ್ವಾತಿ ಮುತ್ತಿನ ಮಳೆ.
ಸ್ವಾತಿ ಮುತ್ತಿನ ಮಳೆ.
ಓಕೆ. ಇವಾಗ ಶೂಟಿಂಗ್ ಅಂದರೆ ಹೆಂಗಿರತ್ತೆ? ವಾರದಲ್ಲಿ ಇಷ್ಟು ದಿನ ಫುಲ್ ಬ್ಯುಸಿ ಆಗಿರ್ತೀರಾ, ಹೇಗಿರ್ತೀರಾ?
That depends on the story.
ಹ್ಞೂ. ನಿಮ್ಮ ರೋಲ್ ಅವಶ್ಯಕತೆ.
ಮಟ್ ಹೌದು ಹೌದು. ಆ್ಯಂಡ್ ಯಾವುದೇ ಅಕಸ್ಮಾತ್ ಸೀರಿಯಲ್ ಆದರೆ, ಇದು ನಿಮ್ಮ ಪ್ರಶ್ನೆ ಸೀರಿಯಲ್ಗೆ ಹೆಚ್ಚು ಇದಾಗುತ್ತೆ. ಮೊದಲು ಮೊದಲಲ್ಲಿ ಸುಮಾರಷ್ಟು ದಿವಸಗಳು ಇದ್ದೇ ಇರುತ್ತೆ, ಏಕೆಂದರೆ ಅವ್ರಿಗೂ ಬೇಕಾಗತ್ತೆ, ನಮಗೂ ಬೇಕಾಗತ್ತೆ, ಕ್ಯಾರೆಕ್ಟರ್ಗಳು ಬೆಳೆಯೋದಕ್ಕೂ ಒಂದು ಅನುಕೂಲ ಆಗುತ್ತೆ. ಆಮೇಲೆ ಬೆಳೆದ ಮೇಲೆ ಕಥೆಗಳ ಮೇಲೆ ಹೋಗುತ್ತೆ. ಆಮೇಲೆ ನೀವು ಏನೋ ಟಿ ಆರ್ ಪಿ ಅಂತಂತಿರಲ್ಲ, ಆ ಟಿ ಆರ್ ಪಿ ರೇಟ್ ಮೇಲೆ ಇಲ್ಲ ಯಾವ ಟ್ರ್ಯಾಕ್ ತುಂಬ ಚೆಂದ ಇಲ್ಲ ಸರ್, ಅದು ಆ ಟ್ರ್ಯಾಕ್ ತುಂಬ ಹಿಡಿಸುತ್ತೆ ಸರ್, ಎಲ್ಲ ಜನ ಎಲ್ಲ ಅದನ್ನು ಮೆಚ್ತಿದ್ದಾರೆ ಅಂದರೆ ಆ ಟ್ರ್ಯಾಕಿಗೆ ಹೋಗುತ್ತೆ. ನಮ್ಮ ಹಣೆ ಬರ ಚೆನ್ನಾಗಿ ನಮ್ಮ ಟ್ರ್ಯಾಕ್ ಚೆನ್ನಾಗಿದೆ ಅಂತಂದರೆ ನಮಗೆ ಜಾಸ್ತಿ ಬರುತ್ತೆ ಅಷ್ಟು.
ಓಕೆ, ಅಷ್ಟು ಬ್ಯುಸಿ ಆಗ್ತೀರಾ ನೀವು ಅಂತ. ಹಾಂ ಹ್ಞೂ ಹ್ಞೂ ಹ್ಞೂ.
ಅದು ಬಿಸಿ
ಇವಾಗ ನಾವು ಹೇಳಿದ್ರಿ, ನೀವು ಆವಾಗಲೇ ಹೇಳಿದ್ರಿ ಈ ಪ್ರಶ್ನೆಗೆ ಉತ್ತರ, ಏಜ್ ಅನ್ನೋದು ಜಸ್ಟ್ ನಂಬರ್, ಎಂಬತ್ನಾಲ್ಕು ವರ್ಷ ಆಗಿದೆ. ಅಟ್ಲೀಸ್ಟ್ ಪರ್ಸ್ನಲಿ ನನಗೆ ನಿಮ್ಮನ್ನು ನೋಡಿದಾಗ ಒಂಥರ ಇನ್ಸ್ಪಿರೇಷನ್ ಆಯಿತು. ಏಯ್ಟಿ ತ್ರೀ ಇಯರ್ಸ್ ಆದರೂ ಕೂಡ ಇಷ್ಟು ಆ್ಯಕ್ಟಿವ್ ಆಗಿದ್ದೀರಾ, ನಿಮ್ಮ ಕೆಲಸವನ್ನು ನೀವೇ ಮಾಡಿ, ನೀವು ಹೇಳಿದ್ರಿ ಮನೆ ಕೆಲಸ ಕೂಡ ಮಾಡ್ತೀನಿ ಅಂತ. ಸೊ ಏನು ಹೇಳ್ತೀರಾ ಇವತ್ತು?
ಮನೆ ಕೆಲಸದವ್ಳು ಬಳದೆ ಹೋದರೆ ನಾವೇ ತಾನೇ ಅವ್ರಿಗೆ ಉಳಿಸ್ಬೇಕು, ನೀವು ಚೆನ್ನಾಗಿದೆ.
ಹೌದು ಹೌದು.
ಹ್ಞೂ
ಅದು ಹೆಚ್ಚಿನವ್ರು ಏನು ಅಂದ್ಕೊಳ್ತಾರಂತ ಅದೆಲ್ಲ ಹೆಂಗಸರ ಕೆಲಸ ಅಂತ.
ಏ
ಸೊ
ಸಾರಿ, ಇದು ಇದು ಕಲಿಬೇಕು. ಯಾಕೆ ಅಂತಂದರೆ ನಟನಾಗಾದರೂ ಕಲಿಬೇಕಲ್ರಿ ನಾನು.
ಹೌದು ಹೌದು. ಹಾಂ,
ಅವ್ನು ಗುಡ್ಸೋ ರೋಲ್ ಇತ್ತು ಅಂತಂದರೆ ಪರಕೆ ಆಡ್ಸೋದಕ್ಕೆ ಬರದೆ ಹೋದರೆ ಏನು ಪ್ರಯೋಜನ, ಏ ಎಂತ ಅವ್ನು ತೆಗೆದು ಬಿಸಾಕಯ್ಯ ಅಂತಾರೆ.
ಓಕೆ ಓಕೆ. ಹೌದು ಹೌದು.
ಹಾಂ,
ಓ, ಇಲ್ಲಿ ಮಾಡಿದ್ದು ಅಲ್ಲಾದರೂ ಹೆಲ್ಪ್ ಆಗತ್ತೆ ಅಂತ.
ಅದಕ್ಕೆ ಹೇಳಿದ್ದು ನೋಡಿ, ನಾವು ಹೊಂದಿಸ್ಕೋಬೇಕಷ್ಟೇ.
ಹೌದು ಹೌದು. ಎಲ್ಲ ಕಡೆ ಪಾತ್ರ ಆಗಬೇಕು ನಾವು.
ಹ್ಞೂ
ಸರ್, ಈ ಸಾಕಷ್ಟು ನೀವು ಹೇಳಿದ್ರಿ, ಇವಾಗ ಸುಮಾರು ವರ್ಷ ನಿಮ್ಮ ಜರ್ನಿ ಆಯಿತು, ದಶಕಗಳಲ್ಲೇ ಇದೆ. ಸೊ ಇವತ್ತಿನ ಕಲಾವಿದರಿಗೆ ನೀವು ಏನು ಹೇಳ್ತೀರಾ ಅಂತ?
ಇವತ್ತಿನ ಕಲಾವಿದರಿಗೆ ಏನು ಹೇಳಬೇಕು?
ಹ್ಮ್ ಅಂದರೆ ನೀವು ನೋಡ್ತಾ ಇರ್ತೀರಾ, ನಿಮ್ಮ ಸೀರಿಯಲಲ್ಲೇ ಹಿರಿಯ ಕಲಾವಿದರು ಇದ್ದಾರೆ, ಕಿರಿ ಕಲಾವಿದರು ಕೂಡ ಇದ್ದಾರೆ.
ಇಲ್ಲ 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 ಒಂದು ಓಕೆ
ಸೊ ಅವರೆಲ್ಲ ನಿಮ್ಮಿಂದ ನಾನು ಆವಾಗಲೇ ಕೇಳಿದೆ, ಸಜೆಷನ್ಸ್ ಆ ಥರ ಏನಾದರೂ ಕೇಳ್ತಾ ಇರ್ತಾರಾ, ಅಥವಾ ಎಕ್ಸ್ಪೀರಿಯನ್ಸ್ ನಿಮ್ಮ ಅನುಭವಗಳನ್ನು ಈ ಥರ ನಮ್ಮ ಜೊತೆ ಶೇರ್ ಮಾಡ್ಕೊಂಡ ಥರ ಅವ್ರ ಜೊತೆನೂ ಶೇರ್ ಮಾಡ್ತಾ ಇರ್ತೀರಾ ಸೆಟ್ಟಲ್ಲಿ ಹೇಗೆ ಅಂತ?
ಒಂದು ಹಾಂ ನಾನು ನಿಮಗೆ ಈಗಾಗಲೇ ಉತ್ತರ ಕೊಟ್ಬಿಟ್ಟಿದ್ದೀನಿ ಒಂದು ಸಲ, ಇನ್ನೊಂದು ಸಲ ಕೊಡ್ತೀನಿ.
ಹೌದು
ಇನ್ನೊಬ್ಬರ ಜಾಗದಲ್ಲಿ ನಿಂತು ನಾವು ನೋಡಿದಾಗ ನಾವೇನು ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಹೇಳ್ಬೋದು, ಅವನು ಏನಪ್ಪ ಬರೀ ದುಡ್ಡುಗೋಸ್ಕರನೇ ಮಾಡ್ತಾ ಇರ್ತಾನೆ, ಇದೇ ಮಾಡ್ತಾ ಇರ್ತಾನೆ ಹಾಗೆ.
ಹೌದು ಹೌದು ಹೌದು
ಬಹುಶಃ ಆತನಿಗೆ ಅಥವಾ ಆಕೆಗೆ ಅದರ ಅವಶ್ಯಕತೆ ಇದೆ ಅನ್ನೋದನ್ನು ಇರಬಹುದು, ಆ ಸಾಧ್ಯತೆ ಅಷ್ಟೆ.
ಹೌದು ಹೌದು ಅವ್ರ ಸಿಚುವೇಶನ್ ನಮಗೆ ಗೊತ್ತಿಲ್ಲ.
ನಾವು ಹೇಳ್ತೀವಿ, ದೇವರಾಣೆ ನಾನು ಹೇಳ್ತೀನಿ, ಎಲ್ರಿಗೂ ಹೇಳ್ತೀನಿ, ನಿನ್ನೇನೋ ಯಾರಿಗೋ ಹೇಳಿದೆ, ಕಮಿಟ್ಮೆಂಟ್ ಬಹಳ ಮುಖ್ಯ, ಮಿಕ್ಕಿದ್ದೆಲ್ಲ ಯಾವುದೂ ಅಲ್ಲ ಅಂತ. ಕಮಿಟ್ಮೆಂಟ್ ನನಗೆ ಮುಖ್ಯನಯ್ಯ, ನಾನು ಹೊಟ್ಟೆ ತುಂಬಿದೆ, ನಾನು ಬರೀ ಕಮಿಟ್ಮೆಂಟ್ ಅಂತ ನಾನು ಮಾತಾಡ್ತೀನಿ. ನಿನಗೆ ಮನೆಯಲ್ಲೇ ಪ್ರಾಬ್ಲಮ್ ಇದ್ದಾಗ ನೀನು ಕಮಿಟ್ಮೆಂಟ್ ಅಂದ್ಕೊಂಡು ಓಡಾಡ್ತಿದ್ರೆ ನೀನು ಬದುಕಬೇಕಲ್ವ? ಅದಕ್ಕೆ ಹೇಳಿದ್ದು, ಅವನ ಜಾಗದಲ್ಲಿ ನಿಂತು ನಾವು ನೋಡಿದಾಗ. ಸೊ ನಾನು ಯಾರಿಗೆ ಏನು ಅಂತ ನಾನು ಸಜೆಷನ್ ಕೊಡೋಕೆ ಹೋಗಲಿ, ಒಂದೇ ನಾನು ಹೇಳಬಹುದಾದ್ದು ಒಂದೇ ಒಂದು ಮಾತು, ನಿಮ್ಮ ಯಾವುದೇ ಕೆಲಸದಿಂದ ಇನ್ನೊಬ್ಬರಿಗೆ ನೋವಾಗದ ರೀತಿಯಲ್ಲಿ ಅಷ್ಟು ಸಾಕು. ನಿಮ್ಮ ನೀವು ಮಾಡೋ ಕೆಲಸ ಅದರಿಂದ ಬೇರೆಯವರಿಗೆ ಹರ್ಟ್ ಆಗಬಾರ್ದು.
ಹೌದು
ನೀವು ಮಾಡೋದ್ರು ಇನ್ ಇನ್ನೊಬ್ಬನ ಒಂದು ಅವಕಾಶನ ಸುಖ ಸುಮ್ಮನೆ ಹಾಳು ಮಾಡಬಾರ್ದು. ನಿಮಗೆ ಸಿಕ್ಕ ಅವಕಾಶನ ನೀವು ಉಪಯೋಗಿಸ್ಕೊಳ್ಳಿ. ಹಾಗೆ ಇನ್ನೊಬ್ಬರಿಗೂ ಸಿಕ್ಕಿದಾಗ ಅವನ ಬೆನ್ನು ತಟ್ಟಿ ಅವನ ಕೈ ಹಿಡ್ಕೊಂಡು ಜೊತೇಲಿ ಹೋಗಿ, ಖುಷಿ ಇರುತ್ತೆ ಅವಾಗ.
ಹೌದು
ಇದು ನಾ ಹೇಳಿದ್ದೀನಿ ಸುಮಾರು ಸಲ, ಅಂದರೆ ಮುಂಚೆ ನಾ ಅದೆಲ್ಲ ಹೇಳಿದ್ಮೇಲೆ ಇವಾಗ ಮತ್ತೆ ನನಗೇ ರಿಯಲೈಸ್ ಆಗಿತ್ತು, ನನಗೇ ರಿಯಲೈಸ್ ಆಗಿತ್ತು. ಯಾವ ವಯಸ್ಸಲ್ಲಿ ಬೇಕಾದ್ರೂ ಕಲಿಬಹುದು, ಹಾಗೆ ನನಗೆ ರಿಯಲೈಸ್ ಆಗಿದ್ದು ನಾ ಹೇಳ್ಬೋದು, ದುಡ್ಡುಗೋಸ್ಕರ ಮಾಡಬೇಡಿ, ಆ ಇದಕ್ಕೋಸ್ಕರ ಮಾಡಬೇಡಿ, ಕೇವಲ ಒಂದು ಒಂದು ಆರ್ಟ್ ಅಂತಂದರೆ ಅದಕ್ಕೋಸ್ಕರ ಸತ್ಯ. ನಾನು ಅದಕ್ಕೆ ಹೇಳಿದ್ದು ಮಾಡಬೇಡಿ ಅಂತ ನಾ ಹೇಳ್ಬೋದು. ಅವರಿಗೆ ಅದರ ಅವಶ್ಯಕತೆ ಇದ್ದರೆ ನೀವು ಮಾಡಬೇಡಿ ಅಂತಂದರೆ ಹಾಗಾದರೆ ನೀವು ಉಪವಾಸ ಬೀಳಿ ಅಂತ ಹೇಳೋಕ್ಕಾಗತ್ತ? ನಾನು ಹೇಳೋದನ್ನು ಮಾಡೋದನ್ನು ಶ್ರದ್ಧೆಯಿಂದ ಮಾಡಿ.
ನಿಜ. ಹೌದು
ಮಾಡೋವಾಗ ತನು ಮನ ಧನ ಅಂತ ಕೊಡೋಕ್ಕಲ್ಲ, ತನು ಮನ ಎರಡನ್ನೂ ಅದಕ್ಕೆ ಅರ್ಪಿಸಿ ಕೆಲಸ ಮಾಡಿ ಅಷ್ಟೇ.
ಹೌದು ಓಕೆ
ಯಾರಿಗೇ ಆಗಲಿ, ಹಿರಿಯರಿಗೆ ಆಗಲಿ ಕಿರಿಯರಿಗೆ ಆಗಲಿ, ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಲಿ, ಒಂದು ತನ್ಮಯತೆ ಇರಲಿ.
ಹೌದು.
ಖಂಡಿತ ಸರ್. ನಾನು ಆವಾಗಲೇ ಹೇಳಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪ್ರೋಮೋ ರಿಲೀಸ್ ಆಗುತ್ತೆ ಸೀರಿಯಲ್ ಇದು, ನಿಮ್ಮ ರೋಲ್ ಬಂದಾಗ ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ಎಂಜಾಯ್ ಮಾಡ್ತಾರೆ ನಿಮ್ಮ ಪಾತ್ರ ಅಂತ. ನೀವು ಸೋಷಿಯಲ್ ಮೀಡಿಯಾವನ್ನ ಫಾಲೋ ಮಾಡ್ತೀರಾ ಹೇಗೆ ಅಂತ? ಓಕೆ, ಕೀಪ್ಯಾಡ್ ಮೊಬೈಲ್, ಓಕೆ, ಗೊತ್ತಾಯ್ತು ನನಗೆ, ಆನ್ಸರ್ ಸಿಕ್ತು ಸರ್. <laughs> ಇನ್ನು ನೆಕ್ಸ್ಟ್ ಪ್ರಶ್ನೆ ಕೇಳಲ್ಲ ನಾನು. ಇವಾಗೆಲ್ಲ ಸೋಷಿಯಲ್ media ದುನಿಯಾ ಸರ್. ನೀವು ಹೇಳಿದ್ರಿ, ನಾನು ಒಳ್ಳೆ ಮಾತು ಹೇಳಿದ್ರಿ, ಯಾರ್ದು ಸಿಚುವೇಶನ್ ಹೇಗಿದೆ ಗೊತ್ತಿಲ್ಲ, ಒಬ್ಬರ ಶೂ ಒಳಗೆ ನಾವು ಕಾಲು ಹಾಕಿದಾಗಲೇ ಅವ್ರ ಸಿಚುವೇಶನ್ ಗೊತ್ತಿರೋದು. ಇವತ್ತೊಂದು ಒಂದು ಏನೋ ಒಂದು ಮಾಡ್ತಾರೆ ಅಥವಾ ಒಂದು ಏನೋ ಒಂದು ಸೀರಿಯಲ್ ಒಂದು ರೋಲ್ ಆದಮೇಲೆ ಆ ವ್ಯಕ್ತಿ ಹಾಗೆ ಅಂತ ನಾವು ಜಡ್ಜ್ ಮಾಡಿಬಿಡ್ತೀವಿ ಅಥವಾ ಒಂದು ನಮ್ಮದೇ ಒಂದು ಜಡ್ಜ್ಮೆಂಟ್ ಕೊಟ್ಬಿಡ್ತೀವಿ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ಆ ಥರ ಆಗೋದು. ಬಟ್ ಇವತ್ತು ನೀವು ಆ ಒಂದು ಪ್ರಶ್ನೆಗೆ ನಿಮ್ಮಲ್ಲೇ ಉತ್ತರ ಕೊಟ್ಬಿಟ್ರಿ, ಯಾವ ಥರ ನಾವು ಜಡ್ಜ್ ಮಾಡಿ. ನಿಜಕ್ಕೂ ಇದು ಒಳ್ಳೆ ಒಂದು ಮೆಸೇಜ್ ಅಂತ ನೀವು ಕೊಟ್ಟಿರೋದು ಅಂತ.
ಇಲ್ಲ, ಅದು ಹೇಳಿದ ಒಂದು, ನಾವು ಮಾಡೋ ಪಾತ್ರಗಳನ್ನು ನಮಗೆ ಹೊಗಳಿದಾಗ, ನಮ್ಮನ್ನು ಇದು ಮಾಡಿದಾಗ ಎಸ್ ನಮಗೂ ಖುಷಿ ಆಗುತ್ತೆ. ಯಾವತ್ತೂ ಅಷ್ಟೇ, ಬೇರೆಯವ್ರು ನಮ್ಮ ಬೆನ್ನು ತಟ್ಟದಾಗ ಖಂಡಿತ ನಮಗೆ ಸಂತೋಷ ಆಗುತ್ತೆ. ಆದರೆ ಬೇರೆಯವರು ಅಕಸ್ಮಾತ್ ನೀವು ಹೇಳಿದ್ರಲ್ಲ ಆವಾಗಲೇ ಪಾಸಿಟಿವ್ ನೆಗೆಟಿವ್ ರೋಲು, ಸೊ ಈ ಥರ ನೆಗೆಟಿವ್ ರೋಲ್ ಮಾಡಿದಾಗ ಏ ಥೂ ಅವನು ಏನಪ್ಪ ಅವನು ಹಾಗೆ, ಅದು ಪಾತ್ರ ಅಷ್ಟೇ ಬಿಟ್ಬಿಡಿ
ಹೌದು ಹೌದು ಹೌದು, ಜನಕ್ಕೂ ಗೊತ್ತಿದೆ ಇದು ಸೀರಿಯಲ್ ಅಂತ, ಆದ್ರೂ ಬೈಯೋದು.
ಬಿಟ್ಬಿಡಿ. ಅದು ಅದು ಮನುಷ್ಯನ ಒಂದು ವೀಕ್ನೆಸ್ ಅಷ್ಟೇ, ಅವನ ವೀಕ್ನೆಸ್, ಅದು ಏನು ಮಾಡೋಕೆ.
ಇವಾಗ ನೀವು ಹೊರಗಡೆ ಹೋದಾಗ ಜನ ನಿಮ್ಮನ್ನ ಯಾವ ತರ ನೋಡ್ತಾರೆ, ಯಾವ ತರ ಮಾತಾಡ್ತಾರೆ ನಿಮ್ಮ ಪಾತ್ರದ ಬಗ್ಗೆ ಅಂತ?
ಈಗ ನೀವು ಹೇಗೆ ಮಾತಾಡ್ತಿದ್ದೀರಿ ಹಾಗೆ
<laughs> ಸೇಮ್ ಅಲ್ಲ, ತುಂಬಾ ಜನ ಓಡ್ ಬಂದು ಆ ಥರ ಎಲ್ಲ.
ದೇವರಾಣೆ ಮಾಡ್ತಾರ್ರಿ. ತುಂಬ ಜನ ಓಡ್ಬಾರ್ದೆ ಹೋದರೂ ಬರ್ತಾರೆ, ಖಂಡಿತ ಬರ್ತಾರೆ. ನನ್ನ ಹೆಂಡ್ತಿದ್ದು ಅದೊಂದೇ ಕಂಪ್ಲೇಂಟು ಇತ್ತೀಚೆಗಂತೂ. ಏನು ನೀನು ಹೋದರೆ ಎಷ್ಟೊತ್ತಾದರೂ ಬರಲ್ಲ, ಏನಮ್ಮ ಮಾಡಲಿ, ಹ್ಞೂ ಸರಿ ಗೊತ್ತಾಯ್ತು ಆಯಿತಾ ಸೆಲ್ಫಿಗಳ, ಅದು ಬೇರೆ, ಈ ಫೋನ್ಗಳೆಲ್ಲ ಸೆಲ್ಫಿ ಬಂದುಬಿಟ್ಟು ರಾಮ. ಹ್ಞೂ
ಓಕೆ ಸರ್, ಇಷ್ಟು ಹೊತ್ತು ಸುಮಾರು ಹೊತ್ತು ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ಪರ್ಸ್ನಲಿ ನನಗೆ ನಿಮ್ಮನ್ನು ಇಂಟರ್ವ್ಯೂ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ದತ್ತ ಅವರನ್ನ ನೋಡಬೇಕು ಅಂತ ನನಗೂ ಕೂಡ ಇತ್ತು, ಹೇಗಿದ್ದಾರೆ ರಿಯಲ್ ಲೈಫಲ್ಲಿ, ರಿಯಲ್ ಆಗಿ ಇವ್ರು ಇದೇ ಥರ ಇರ್ತಾರೆ ಅಂತ.
ಹೀಗೆ ಐದು ದಿನ.
ಹೀಗೆ ಇದ್ದೀರಾ.
Okay, thank you <laughs>
so ನಿಮ್ಮಿಂದ ಇನ್ನೂ ಕೂಡ ಅದ್ಭುತ ಇದೇ ಥರ ಪಾತ್ರಗಳು ಬರಲಿ, ಇನ್ನಷ್ಟು ವರ್ಷ ನೀವು ಅಭಿನಯ ಮಾಡ್ತಾ ಇರಿ, ನಮಗೆಲ್ರಿಗೂ ಕೂಡ ಮನೋರಂಜನೆಯನ್ನ ಕೊಡ್ತಾ ಇರಿ ಅಂತ ಹಾರೈಸ್ತೀನಿ. Thank you sir, public impact ಜೊತೆ ಮಾತನಾಡಿದ್ದಕ್ಕೆ.
thank you thank you. ನಾನು ಆಗಲೇ ಹೇಳಿದಾಗೆ ನಮ್ಮ ಬೆನ್ನನ್ನು ಬೇರೆಯವರು ತಟ್ತಾ ಇದ್ದಷ್ಟೂ ನಾವು ಹೀಗೇ ಇರ್ತೀವಿ.
Okay,
so ನೀವು ತಟ್ತಾನೇ ಇರಿ, ನೋಡ್ತಾನೇ ಇರಿ, ಪ್ರೋತ್ಸಾಹಿಸ್ತಾನೇ ಇರಿ. ನಾನು ಹೀಗೆ ಖುಷಿಯಾಗಿ ಸೀರಿಯಲ್ಗಳಲ್ಲಿ ಮಾಡ್ತಾನೇ ಇರ್ತೀನಿ, ಸಂಪಾದನೆ ಮಾಡ್ತಾನೇ ಇರ್ತೀನಿ, ನನ್ನ ಹೆಂಡತಿಗೂ ಸಂತೋಷ ಆಗ್ತಾನೇ ಇರುತ್ತೆ.
thank you sir, thank you.
ಧನ್ಯವಾದ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.